ಏಳು ಯುಗದೊಳಗ ಭಕ್ತಿ ಮಾಡುತ್ತ ಬಂದ. ಏಳು ಯುಗದಲ್ಲಿ ಭಕ್ತಿ ಮಾಡುತ್ತ ಬಂದು ಭಕ್ತಿ ಒಳಗ ಪಾಸನಾಗಿ ಕೊನೆಗೆ ಬಂದ. ಎಲ್ಲಿ ಬಂದ ಕೇಳಿದ್ರ, ತಾಯಿ ನೀಳ ಪಾರ್ವತಿ ಪರೀಕ್ಷೆಗೆ ಬಂದಿದ್ದಾನೆ. ತಾಯಿ ಎಷ್ಟಾದ್ರೂ ಕಾಡಿದ್ರು ಸಹಿತ ತಾಯಿಯ ಮಾತಿಗೆ ಒಪ್ಪಿಗೆಯನ್ನು ಮಾಡಿ ಹುಳ ಮುಟ್ಲಾರ ಹೂವ, ಕಪ್ಪಿ ಮುಟ್ಲಾರ ಶೀತಾಳ, ಯಾತಾಳ ಭೂತಾಳ ಎಲ್ಲವನ್ನು ಗೆದ್ದಿ, ಎಲ್ಲ ಗೆದ್ದದ್ರಿ. ಎಲ್ಲ ಗೆದ್ದಿ ಎಲ್ಲಿ ಬಂದಿದ್ದಾನ ಅಂತ ಕೇಳಿದ್ರೆ, ಸಾಗಿ ಸಾಗಿ ಬರ್ತಾ ಇದ್ದಾನ. ಮುತ್ಯಾನ ದರ್ಶನಕ್ಕೆ, ಪರಮಾತ್ಮನ ದರ್ಶನಕ್ಕೆ, ಗುರುಸೈವಕ್ಕೆ ಬರ್ತಾ ಇದ್ದಾನೆ. ಗುರುಸೈವ ಹಾಗಾದ್ರೆ ನಿನ್ನೆಲ್ಲ ವಿಷಯ ಯಾತಾಳಿಗೆ ಜಾಗ ಕೊಟ್ಟಾನ, ಭೂತಾಳ ಸಿದ್ಧಗೆ ಬಲಕ್ ತಗೊಂಡಾನ, ತಗೊಂಡ್ಕಿನ ಬರ್ತಾ ಇದ್ದಾನ. ಅವಾಗ ಏನಾಗ್ತದೆ ಕೇಳಿದ್ರೆ, ಅಮೋಘ ಸಿದ್ಧನು ಸೇವೆಯನ್ನು ಕಂಡು ಇದು ಎಲ್ಲ ಪಾಸ್ ಆಗ್ಯಾನ ತಿಳ್ಕೊಂಡು ಪರಮಾತ್ಮ ಪಾರ್ವತಿಗೆ ಕರೀತಾನ. ಪಾರ್ವತಿ ಬಾಯಿ ಹೇಳ್ತಾನ. ಏನಂತ? ಅವನು ಯಾವ ಭಕ್ತಿಯಲ್ಲಿ ಪಾಸ್ ಆಗುವುದಿಲ್ಲ, ನೀ ನಿರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಎಷ್ಟೋ ಕಾಡದಿ, ಏನೇನೋ ಎಲ್ಲ ಮಾಡದಿ, ಯಾತಾಳನ್ನು ಬಿಟ್ಟಿ, ಭೂತಾಳ ಸಿದ್ಧನ ಬಿಟ್ಟಿ, ಹಾವು ಬಿಟ್ಟಿ, ಚೇಳುಗಳನ್ನು ಬಿಟ್ಟಿ, ಎಲ್ಲಾ ಬಾಲಕಾವತಿಯನ್ನು ಬಿಟ್ಟಿ, ಎಷ್ಟು ನೀನು ಕಾಡಿದ ಸಹಿತೆ ನೋಡಿದ ಯಾ ಪಾರ್ವತಿ ಅವ ಬಿಟ್ಟೇನೋ ಕೇಳ್ತಾನ ಪಾರ್ವತಿ. ಸೇವಾ ಬಿಟ್ಟೇನೋ ಅಂತ ಕೇಳಿದ ಕ್ಷಣಕ್ಕ ಆಗ ಪಾರ್ವತಿಯನು ನನಗೆ ಇವತ್ತ ಸಂಕೋಚ ಬುದ್ಧಿಯಿಂದ ಕಾಡಲು ಹೇಳ್ತಾಳ. ಹೆಚ್ಚಾದರೆ ಯಾವ ರೀತಿ ಅಂತ ಕೇಳಿದ್ರೆ, ಬಂಗಾರವನ್ನ ತಿಕ್ಕಿ ನೋಡಿದಾಗ ಗಟ್ಟಿ ಅಥವಾ ಚಲೋ ಸುಮಾರು ಅಂತಕ್ಕಂಥದ್ದು ಹೇಗೆ ಗುರುತಾಗ್ತದೋ ಹಾಗೆ ನನ್ನ ಮಗು ಭಕ್ತಿ ಒಳಗೆ ಪಾಸ್ ಆಗಿದ್ದಾನಲ್ಲ, ಭಕ್ತಿ ಒಳಗೆ ಪಾಸ್ ಆಗಿದ್ದಾನಲ್ಲ ಅಂತ ಹೇಳಿ ಪಾರ್ವತಿ ಅಂತ. ಏಳು ಯುಗದಲ್ಲಿ ಅಮೋಘ ತಪಬಲ ಇವನ ದೇವೇಂದ್ರನ ಇವನ ಭಕ್ತಿಯ ಪರೀಕ್ಷೆ ಮಾಡಿ ಸೋತಿದ್ದಾದರೆ ಅವನು ನಿನ್ನ ಪರೀಕ್ಷೆಯಲ್ಲಿ ಸೋಲುವುದು ಸಾಧ್ಯವೇ ಅಂತ ಕೇಳ್ತಾನ. ಏಳು ಯುಗ ಭಕ್ತಿ ಮಾಡ್ಯಾನ, ದೇವೇಂದ್ರನು ಸೋತಿಲ್ಲ, ನಿನಗೆ ಹೇಗೆ ಸೋಲಿಸ್ತಾನಂತ ಕೇಳ್ತಾನವ. ಅವಾಗ ಎಂದು ಪ್ರಶ್ನಿಸಿದಾಗ ಪಾರ್ವತಿಯನು ಅಮೋಘ ಸಿದ್ಧನು, ನೀನು ತುಂಬಾ ಭಕ್ತಿವಂತಪ್ಪ, ನೀನು ಬಹಳ ಭಕ್ತಿವಂತ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ ಮಗು, ಬೇಕಾದ ವರಗಳ ಬೇಡಲು ಸಿದ್ಧನಾಗುವಂತ ಕೇಳ್ತಾರ. ಬೇಕಾದ ವರಗಳು ಬೇಡು. ಅವಾಗ ನೋಡ್ರಿ ಯಾವ ರೀತಿ ಬೇಡ್ತಾ ಇದ್ದಾನ ಅಮೋಘ ಸಿದ್ಧ. ಕೈ ಜೋಡಿಸಿ ಹೇಳ್ತಾನ, ತಾಯಿ ನನಗೇನೂ ಬೇಡ, ಕಾಡುವ ತಾಯಿ ಗುರು ಸೇವೆ ಒಂದೇ ಇರಲಿ ಅಂತ ಕೇಳ್ತಾನವ. ಏನ್ ಬೇಡದ್ರಿ ತಾಯಿ? ತಾಯಿ ನನಗೆ ಇದಕ್ಕಿಂತ ಹೆಚ್ಚಿನ ಏನು ಬೇಡ, ಕಾಡುವ ತಾಯಿ ನನಗೆ ಗುರು ಸೇವೆ ಒಂದೇ ಸದಾ ಕಾಲದ ಇರಲಿ ಅಂತ ಹೇಳ್ತೀನಿ ಅಂತ ಕೈ ಜೋಡಿಸ್ತಾನ ನೋಡಿ ತಾಯಿ. ಅದಕ್ಕೆ ಹೇಳ್ತಾರೆ, ಕಾಡಿ ನೋಡಿ ತಾಯಿ ಪಾರ್ವತಿ ಕಣ್ಣೀರ ಸುರಿಸಿ ಹೇಳ್ತಾಳ, ಪರಮಾತ್ಮನ ಮುಂದೆ ಹೇಳ್ತಾಳ, ಕಾಡಿ ನೋಡಿ ಕಾಡಿ ನೋಡಿ ತಾಯಿ ಪಾರ್ವತಿ ಕಣ್ಣೀರ ಸುರಿಸಿ, ನಾ ಕೊಟ್ಟ ತ್ರಾಸ ಮಗನೇ ಬಂದ್ಯೋ ಭೋಗಿಸಿ. ತಾಯಿ ಕರಳ ಹೆಚ್ಚಿಂದದ್ರಿ, ತಾಯಿ ಕರಳ ಹೆಚ್ಚಿಂದದ್ರಿ ಹಾಲ ಬಾನ ಉಣಸಿ, ತಾಯಿ ಮುಂದ ಮೋಗಸಿದ್ದ ಶಿರಭಾಗಸಿ ಹೇಳ್ತಾನ ತಾಯಿ. ತಾಯಿ ನಿನ್ನಿಂದೆ ಬಂದಿನಿ ನಾನು ಸಮುದ್ರವ ವೀಸಿ, ಯವ್ವ ನಿನ್ನಿಂದೆ ಬಂದಿನಿ ನಾನು ಸಮುದ್ರವ ವೀಸಿ, ದೇವಲೋಕದೊಳಗ ನಿನಗ ಅಂದ್ರು ಅಮರ ಋಷಿ. ಸಕಲ ದೇವತ್ರು ದೇವ ದೇವತ್ರು ಸಕಲ ದೇವತ್ರೆಲ್ಲರೂ ಕೂಡಿ ಇವನಿಗೆ ಕರೆದಾರ ಅಮರ ಋಷಿ. ಸಾಂಬಜೇನ ಪಾರ್ವತಿ ಪತಿ ಶಿವಹರ. ದೇವಲೋಕದೊಳಗ ಕರದಾರ ತಾಯಿ ಭಕ್ತಿಗೆ ತಾಯಿ ಕಂಡು ಅಂತ ಇದ್ದಾಳ, ಅಂಶಿದ್ದ ಜಗತ್ತದೊಳಗ ನೀಲ ಅಗಾಧದಪ್ಪ. ಯಾಕಂತ ಕೇಳಿದ್ರೆ ಅಷ್ಟು ಕಾಡಿದ್ರು ಸಹಿತ ಏನು ಮಾಡದ್ ಕೇಳಿದ್ರೆ ತಾಯಿ ಮುಂದೆ ಶಿರವಡ್ಡಿ ಬೀಳ್ತಾನ. ಅವಾಗ ಭೂಲೋಕದಲ್ಲಿ ನೋಡ್ರಿ ವಿಚಾರ ನಡೀತು. ಪಾಸಾದ ಎಲ್ಲಾದ್ರೊಳಗಿಂದ ಪಾಸ್ ಆಗ್ಯಾನ, 7 ಯುಗದೊಳಗೆ ಪಾಸ್ ಆಗ್ಯಾನ. ವಿಚಾರ ನಡೀತು. ಪರಮಾತ್ಮ ನಾರದ ಮಹರ್ಷಿಗಳು ಪಾರ್ವತಿ ಜೊತೆ ಕೂಡಿ ವಿಚಾರ ನಡೀತು. ಏನು? ಭೂಲೋಕದಲ್ಲಿ ಅನ್ಯಾಯ, ಅನೀತಿ, ಅಸತ್ಯ, ಅಧರ್ಮ ಮುಂತಾದವುಗಳಿಂದ ಏನು ಮಾಡ್ತಾರೆ ಕೇಳಿದ್ರೆ ಬಹಳಷ್ಟು ಅಸತ್ಯ, ಅನ್ಯಾಯ, ಅಧರ್ಮ, ನೀತಿ ಎಲ್ಲ ಮೀರುತ್ತವೆ. ಸಾಮಾನ್ಯರ ಜನರು ಜೀವನ ಸಾಗಿಸುವುದು ಕರಕಷ್ಟವಾಗಿತ್ತು. ನೋಡಿ, ಸಾಮಾನ್ಯ ಜನರು ಕರಕಷ್ಟವಾಯಿತು, ಬಹಳ ತ್ರಾಸ ನಡೀತು, ಬಹಳ ಹೈರಾಣ ನಡೀತು.
ಏನ್ ಮಾಡ್ತಾರ ಕೇಳಿದ್ರೆ, ದರೋಡೆ ಕೋರರು ನ್ಯಾಯ ಮಂದಿರದಲ್ಲಿ ಇದನ್ನು ಹೇಗೆ ಪರಿಹರಿಸಬೇಕೆಂದು ಪರಮಾತ್ಮನ ವಿಚಾರ ಮಾಡುತ್ತಾ ಕುಳಿತಾಗ ನಾರದನು ಭೂಲೋಕದಲ್ಲಿ ಇದೆಲ್ಲ ಪರಿಸ್ಥಿತಿ ನಾರದನು ಭೂಲೋಕದಲ್ಲಿ ಸಂಚಾರ ಮಾಡಿ ಹೇಳ್ತಾ ಇದ್ದಾನೆ. ಏನ್ರಿ ನಮ್ಮ ಊರಾಗ ಹೇಳಲ್ಲ ನಾವು, ನಮ್ಮ ಊರಾಗ ಭಾಳ ಚಲೋ ಇರ್ತೇವೆ, ಯಾನ್ರಿ ನಮ್ಮ ಊರು ಭಾಳ ಸುಮಾರು ಮುಂದಿನ ಊರಾಗ ಹೋಗಿ ಹೇಳ್ತೇವೆ. ಹೆಂಗ ನಮ್ಮ ಊರಾಗ ಒಳ್ಳೇದ ಅದತ್ತ ಮುಂದಿನ ಊರಾಗ ಹೇಳ್ತಾ ಹಂಗ ಹೇಳ್ತಾ ನಾರದ ಮಹರ್ಷಿಯಲ್ಲಿ ಎಲ್ಲಾ ಪರಿಸ್ಥಿತಿ ತಳಗಿಂದ ಎಲ್ಲ ಕೆಟ್ಟ ಹೋಗ್ಯದ್ರಿ, ಇದು ಹೆಂಗ ಮಾಡಬೇಕು ಅಂತ ನಾರದ ಮಹರ್ಷಿಗಳು ಕೇಳದ ಕ್ಷಣಕ್ಕೆ ಹೇಳ್ತಾ ಇದ್ದಾರೆ ನಾರದ ಮಹರ್ಷಿಗಳು. ಭೂಲೋಕದಲ್ಲಿ ಎಲ್ಲ ಪರಿಸ್ಥಿತಿ ಬಗ್ಗೆ ವರ್ಣನೆ ಮಾಡುವಂತಿಲ್ಲ, ಎಲ್ಲ ಕೆಟ್ಟ ಹೋಗಿದೆ. ಆಗ ಶಿವನು ಭೂಲೋಕಕ್ಕ ಶಿಷ್ಟರ್ನ ಪಾಲನೆ ಮಾಡುವ ಸಲುವಾಗಿ ಅಮೋಘ ಸಿದ್ಧನು ಕಳಿಸಬೇಕೆಂದು ನಿಶ್ಚಯ ಮಾಡಿದರು. ಯಾರನ್ನ ಹಚ್ಕೊಟ್ಬೇಕ್ರಿ? ಅಂಶದ ಮುತ್ಯಾನ ಹಚ್ಕೊಡ್ಬೇಕಂತೇಳಿ ನಿಶ್ಚಯ ಮಾಡ್ತಾ ಇದ್ದಾರೆ. ಪರಮಾತ್ಮನು ಒಂದಾನು ಒಂದು ದಿವಸ ಅಮೋಘ ಸಿದ್ಧನು ಕರೆದು ಹೇಳ್ತಾನೆ, ಅಮೋಘ ಸಿದ್ಧನ ಕರೆದು ಭೂಲೋಕದಲ್ಲಿ ಸ್ಥಿತಿಯು ತಿಳಿಯದಂತೆ ಆಗಿದೆ, ಅಲ್ಲಿನ ಹೀನ ಸ್ಥಿತಿಯು ಸುಸ್ಥಿತಿಗೆ ಬರಬೇಕಾದರೆ ಏನ್ ಹೇಳ್ತಾನೆ, ಒಳ್ಳೆಯ ಸ್ಥಿತಿಗೆ ಬರಬೇಕಾದರೆ ನೀನು ಏನು ಮಾಡ್ಬೇಕಂತ ಕೇಳಿದ್ರೆ, ಗುರು ಸೇವೆಯಲ್ಲಿ ಸದಾ ತಲ್ಲೀನನಾಗಿ ಏಕಚಿತ್ತದಿಂದ ಮಾಡುತ್ತಿರುವ ಅಮೋಘ ಸಿದ್ಧನು ಭೂಲೋಕಕ್ಕೆ ಹೋಗಬೇಕಾಗಿದೆ ಮಗು ಅಂತ ಹೇಳ್ತಾ ಇದ್ದಾನೆ. ಭೂಲೋಕಕ್ಕೆ ಹೋಗಬೇಕಾಗಿದೆ ಗುರುವಿನ ಧ್ಯಾನ ಮಾಡು. ಅವಾಗ ಅಮೋಘ ಸಿದ್ಧನು ಅಂತಾನೆ, ಪಾ ನಿನ್ನ ಬಿಟ್ಟು ನಾ ಹೆಂಗ ಹೋಗ್ಲಿ, ನಿನ್ನ ಬಿಟ್ಟು ನಾ ಹೋಗ್ಲಕ್ಕೆ ಸಾಧ್ಯ ಇಲ್ಲ, ನೀ ಆಶೀರ್ವಾದ ಮಾಡಿ ಅನುಗ್ರಹ ಕೊಟ್ರೆ ಮಾತ್ರ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಆಶೀರ್ವಾದ ಮಾಡಿ ಅನುಗ್ರಹ ಕೊಟ್ಟು ಅವ ಹೇಳ್ತಾ ಇದ್ದಾನೆ, ಕಲಿ ಕಟ್ಟಿಯೇರಿ ಪರಮಾತ್ಮನು ಹೇಳ್ತಾ ಇದ್ದಾನೆ, ಕಲಿ ಕಟ್ಟಿಯೇರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಾಟಿಗೆ ಸುಳ್ಳಾಗುವುದಿಲ್ಲ. ಕಲಿ ಕಟ್ಟಿಯೇರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧ ಸಿದ್ಧಾಟಿಗೆ ಸುಳ್ಳಾಗುವುದಿಲ್ಲ ಅಂತ ಹೇಳಿ ನಿನಗೆ ಮಳಿ ಕೀಲ ಬೆಳಿ ಕೀಲ ಹುಟ್ಟ ಬಂಜಾರಿಗೆ ತೊಟ್ಟಿಲದ ಭಾಷ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಇವು ಎಲ್ಲರೂ ಎತ್ತಿ ಕೊಡುವೆ ಮಗು ಅಂತ ಹೇಳ್ತಾ ಇದೆ. ಎಲ್ಲ ಎತ್ತಿ ಕೊಡುತ್ತೆ. ನೀನು ನೆನೆಸಿದಾಗ ಸದಾವ ಕಾಲದಲ್ಲಿ ನಿನ್ನ ಜೊತೆಗೆ ಬರುವೆ ಮಗು ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇದ್ದ. ಬಂಧುಗಳೇ, ಆಶೀರ್ವಾದ ಮಾಡ್ತಾ ಇದ್ದ. ಜೈ ಮಂಗಲಂ ಜೈ ನಂ ಪಾರ್ವತಿ. ಗುರುವಿನ ಆಶೀರ್ವಾದ ಹೆಂಗಿರ್ತದ ಗೊತ್ತ್ರಿ? ಬೇಡ್ಲಾರ್ದೆ ಕೊಡ್ಬೇಕು. ಗುರುನಾಥ ಹೆಂಗ ಕೊಡ್ಬೇಕಂತ ಕೇಳಿದ್ರ ಬೇಡ್ಲಾರ್ದೆ ಕೊಡ್ಬೇಕು, ಕೊಟ್ಟಿದ್ದನ್ನ ಉಳಿಸ್ಕೋಬೇಕು.
ಹೆಂಗ್ ಉಳಿಸ್ಕೋಬೇಕಂತ ಹೇಳಿ ನಿಮಗೆ. ಮಠದೊಳಗ ಪ್ರವಚನ ನಡೆದದ, ರಾಮದಾಸ್ ಮಹಾರಾಜರ ಮಠದೊಳಗ. ಸದಾ ಕಾಲದಲ್ಲಿ ಇವು ಇವು ಹುಡುಗರು ಹೆಂಗ್ ಬರ್ತಾವ ನೀವು ಹಿಂಗ ಹೋಗವ, ಬರೋರು ನೋಡತಲ್ಲ ಗುರುಗಳ ಮಠದಾಗತ್ ಹೋಗವ. ಮೊದಲಿನ ಭಕ್ತಿ ಹಂಗಿತ್ತ ಅವನ ಬಲ್ಲೆ. ಹೋದ, ಗುರುಗಳ ನನಗೆ ಉಪದೇಶ ಮಾಡ್ರಿ ಅಂತಂದ. ಉಪದೇಶ ಹಂಗ ಮಾಡ್ಲಾಕ್ ಬರುದಿಲ್ಲಪ್ಪ, ನೀ ದುಡಿಬೇಕಾಗತ್ತದ ಮಠದೊಳಗ, ಸೇವಾ ಮಾಡ್ಬೇಕಾಗ್ತದ. ಅವಾಗ ಹೇಳ್ತಾನ, ಆಗ್ಲಿ ಗುರುಗಳೇ, ತಾವು ಹೇಳಿದಂತೆ ನಾ ಸೇವೆಯನ್ನು ಮಾಡುತ್ತೇನೆ ಅದ್ ತಿಳ್ಕೊಂಡು ಸೇವಾ ಮಾಡ್ಲಕತ್ತ. ದುಡುದ ದುಡುದ ಎಷ್ಟ ದಿವಸ ದುಡುದ ಅಂತ ಕೇಳಿದ್ರೆ ಬಹಳಷ್ಟು ದಿವಸ ದುಡುದ. ಗುರುವಿಗೆ ಅಂತಕರಣ ಬಂತು. ತಿಳ್ಕೊತಾನ, ಇವ ಪಾಸ್ ಆಗ್ತಾನ. ಏನಾದ್ರೂ ಉಪದೇಶ ಮಾಡ್ಬೇಕಂತ ತಿಳ್ಕೊಂಡು ಕರೆದುಕೊಂಡು, ಮಗು ಇವತ್ತು ನೀನು ಉಪದೇಶ ಕೊಡ್ತೀನಪ್ಪ ಬಾ. ಕರೆದು ಉಪದೇಶ ಮಾಡಿ ಮಂತ್ರಗಳನ್ನು ನೋಡಿದ್ರು, ಆಶೀರ್ವಾದ ಮಾಡಿದ್ರು ಗುರುಗಳು ರಾಮದಾಸ್ ಮಹಾರಾಜರು. ಅವಾಗ ಹೇಳ್ತಾನ, ಯಪ್ಪ ನಿಮ್ಮ ಪಾದ ಸೇವೆ ಪವಿತ್ರ ಎಂದು ತಿಳಿದು ನಾ ಸದಾ ಕಾಲದಲ್ಲಿ ಮಠದಾಗ ದುಡಿತೀನಪ್ಪ ತಿಳ್ಕೊಂಡು ಮಠದಾಗ ದುಡ್ಲಿಕತ್ರಿ. ಎಷ್ಟು ದಿವಸ ದುಡ್ದ ದುಡ್ದ, ಬಹಳಷ್ಟು ದಿವಸ ದುಡ್ದ. ಈಗ ಹೆಂಗ ಪ್ರವಚನ ನಡೀತಿತ್ತು, ಪಾಠ ಪ್ರವಚನ ದಿವಸ ಪ್ರತಿನಿತ್ಯ ರಾಮದಾಸ್ ಮಹಾರಾಜರ ಮಠದೊಳಗೆ ನಡೀತಿತ್ತು. ನಡೆದ ಬಳಕ ಸೇವಟ್ ಏನ್ ಮಾಡ್ತಿದ್ರು ಅಂತ ಕೇಳಿದ್ರ, ನಮ್ಮಲ್ಲಿ ಅನ್ನ ಪ್ರಸಾದ ಇಟ್ಟಿದೇವ್ರಿ, ಈಗ ಇಟ್ಟಿದ್ದೇವೆ. ಅಲ್ಲಿ ಅನ್ನ ಪ್ರಸಾದ ಇತ್ತು, ಬರೇ ಚುರುಮುರು ಕಾಳಿದ್ದು. ಅಷ್ಟು ಮಾಡಿ ಹೋಗಿ ಬಿಡೋರು. ಬಾಜುಕೊಂದು ಅಲ್ಲಿ ಒಬ್ರು ಗುರುಗಳು ಬಂದಿದ್ರು, ಅಲ್ಲಿ ಪಾಠ ಪ್ರವಚನ ನಡೀತು. ಮುಂದೆ ಅದು ಥೊಡೆ ದಿನ ಅಂದ್ರು. ಅಲ್ಲಿ ಊಟ ಮಾತ್ರ ಬಹಳ ಭಾರಿ ಇತ್ತು, ನಿಮ್ಗೆ ಹೇಳ್ತೀನಿ. ನಮ್ಮಲ್ಲಿ ನಡೆದ ನೋಡಿ, ಬಾಲುಷ ಅಂದ್ರೆ ಬಾಲುಷ, ಜಿಲೇಬಿ ಅಂದ್ರೆ ಜಿಲೇಬಿ, ಏನು ನೀವು ನಾವು ಏನ್ ಬೇಡ್ತೇವಲ್ಲ ಎಲ್ಲ ನಡೆದ. ಅವ ಅಂದ, ಈ ಗುರುವಿನ ಮಾಡಿದಾಗ ಅವನು ಎಂದಿನ ಹಿಡಿದು ದುಡಿತೀನಿ, ಯಾವ ಬರಗಾಲದಾಗ ಏನು ಹಿಡಿದು ಬರೇ ದುಡಿದು ಒಣ ಚುರುಮುರು ತಿಂದು ಮನೆಗೆ ಹೋಗುದು ನಡೆದದ. ಇನ್ನು ಈ ಗುರುವಿನ ಸಾಕು ಅಂದವ. ಬಾಜುಕ್ ಗುರುಗಳು ಚಲೋ ಬಂದಾರ, ದಿವಸ ಪಾಠ ಪ್ರವಚನ ಮಾಡ್ತಾರ, ಮತ್ತ ಅಲ್ಲಿ ಗುಲಾಬ್ ಜಾಮ ಬಾಲುಷ ಆದಂದ ಬಳಕ ಉಪವಾಸ ಸಾಯ್ಕಿತ್ತ ಅದೇ ಗುರುವಿನ ಮಾಡ್ಕೊಂಡ್ರೆ ಬಹಳ ಒಳ್ಳೇದಾಗ್ತದಂದವ ತಿಳ್ಕೊಂಡು ಹೇಳ್ತಾನ. ಅಲ್ಲಿ ಹೋದ್ರೆ ಇಲ್ಲಿ ಬಿಟ್ಟ. ಒಂದಿನ ಹೋಯ್ತು, ಎರಡು ದಿನ ಹೋಯ್ತು, ಕಾಣೇವಲ್ಲ ಅದು ಎಲ್ಲಿ ಹಾದಿವ ಉಪದೇಶ ಮಾಡಿದ್ದೆವು, ಒಂದು ದಿನ ಬರ್ಲಕ್ಕ ತಯಾರಿಲ್ಲ ಅಂತ ನೋಡ್ತಾರ ಗುರುಗಳು. ಇವ ಹೋದ್ರೆ ಬ್ಯಾರೆ ಊರಿಗೆ ಹೊಂಟಾನ. ಅಲ್ಲಿ ಗುರುಗಳು ಬಲ್ಲೆ ಅಲ್ಲಿ ಒಂದ್ ನಾಲ್ಕೈದು ದಿವಸ ಹೋಗಿ ಆ ಗುರುಗಳಿಗೆ ತಾನ, ಗುರುಗಳು ನನಗೆ ಆಶೀರ್ವಾದ ಮಾಡಿ ಉಪದೇಶ ಕೊಡ್ರಿ. ಹಂಗ ಕೊಡ್ಲಾಕ ಬರಂಗಿಲ್ಲಪ್ಪ ಉಪದೇಶ.
ನೀ ಇನ್ನ ಬಾ ಅಂದ್ರು. ಮತ್ತೊಂದು 4-5 ದಿವಸ ಬಂದು ಎಂದರಿ ಕೊಡ್ತೀರಿ ಹೇಳ್ರಿ, ನನಗೆ ನಿರ್ಣಯ ಕೊಡ್ತೀನಿ ಅಂದ್ರೆ ಹಂಗೆ ಹೇಳ್ರಿ, ಕೊಡಲ್ಲ ಅಂದ್ರೆ ಹಿಂಗೆ ಹೇಳ್ರಿ ಅಂದ. ಗುರುಗಳು ಹೇಳಿದ್ರು, ಕೊಡ್ತೇವಪ್ಪ. ನೀ ಇದಕ್ಕಿಂತ ಮೊದಲು ಯಾರ ಕೈಲೇರಿ ಗುರುಪದೇಶ ತಗೊಂಡಿದೇನು? ಏ ತಗೊಂಡಿನ್ರಿ ಗುರುಗಳ, ನಾ ಗುರುಪದೇಶ ಕೊಟ್ಟಾರ. ಯಾರ ಕೈಲಿ ತಗೊಂಡಿ? ರಾಮದಾಸ್ ಮಹಾರಾಜರು ಕೊಟ್ಟಾರ ನನಗೆ. ಅಲ್ಲ ತಮ್ಮ, ಒಮ್ಮೆ ಒಬ್ಬರು ಗುರುಪದೇಶ ಕೊಟ್ಟ ಬಳಕ ಮತ್ತೊಮ್ಮೆ ಕೊಡ್ಲಾಕ ಬರಂಗಿಲ್ಲಪ್ಪ. ಗುರುಗಳು ಏನು ಪರಿಪಾಲನೆ ನಿನಗೆ ಮಂತ್ರ ಜಪತಪಗಳನ್ನು ಹೇಳ್ಯಾರ ಅದನ್ನೇ ಮಾಡು ಅಂದ ಕೂಡ್ಲೆ ತಾನ. ಇದ್ಯಾನ್ ದೊಡ್ಡಗದ್ರಿ ಅಂದವ. ಅವ್ರದ್ದು ಅವ್ರಿಗೆ ಕೊಡ್ತೀನಿ, ನಿಮ್ಮದು ನೀವು ಕೊಡ್ಲಿ ಅಂದವ. ಗುರುಪದೇಶ ಕುಡ್ದೆ ಅಂತ ದೊಡ್ಡಗದ, ಅವ್ರದ್ದು ಅವ್ರಿಗೆ ಕೊಟ್ಟು ಬರ್ತೀನಿ, ನಿಮ್ಗೆ ನೀವು ಹೊಸದು ಕೊಡಿ ಬೇರೆ ಅದನ್ನ ಮಾಡ್ತೀನಿ ಅಂದವ. ಹಂಗ ಬರಲ್ಲಪ್ಪ, ಮಾಡ್ಲಕ್ ಬರಲ್ಲ. ಏ ಅದು ಯಾರು ಹೇಳ್ಬೇಡ್ರಿ ನನಗೆ, ನೀ ಹೆಂಗ ಕೊಡವ, ಅವ್ರು ಹೆಂಗ ನನಗೆ ಕೊಟ್ಟಾರ ಹಂಗೆ ಕೊಡ್ತೀನಿ ಅಂದವ. ನೋಡ್ರಿ, ಗುರುವಿಗೆ ತಿರುಮಂತ್ರ ಕೊಡವ ಮಗ ಏನ್ ಮಾಡ್ತಾ ಅಂತ ಕೇಳಿದ್ರೆ ಹೇಳ್ತಾರ ಅವ್ರು, ಹೋಗು ನೀ ಅಲ್ಲಿ ಕೊಟ್ಟ ಬಾ, ಆ ನಂತರ ನೀನು ಕೊಡ್ತೀನಿ ಅಂತ ಹೇಳಿದ್ರು. ಬರ್ತಾನೆ, ಗುರುಗಳ ಗುರುಗಳ ಅಂದ. ಯಾಕೋ ತಮ್ಮ 4 ದಿನ ಆಯ್ತು ಕಾಣಿಸಿಲ್ಲ ಮಠದ ಕಡೆ, ಮತ್ತೆ ಎಲ್ಲಿ ಹೋಗಿದೀಯ ಅಂತ ಹೇಳಿದ್ರು. ಅವಾಗ ಹೇಳ್ತಾನ, ಅದು ಅಲ್ಲಿ ಇಲ್ಲಿ ಅಂತ ಒಟ್ಟ ಕೇಳಕ್ ಹೋಗ್ಬೇಡ, ನಿಮ್ಮ ಮಠದಾಗ ಅಂದಿನ ಹಿಂದಿನ ತನ ನಿಂತೀನಿ, ಯಾವ ಸುಖ ಸಿಕ್ಕಿಲ್ಲ ನನಗ, ಹೊಟ್ಟೆ ತುಂಬ ಊಟ ಸರಿ ಸಿಕ್ಕಿಲ್ಲ ನನಗ. ಬಾಜುಕಿನ ಊರಾಗ ಗುರುಗಳು ಬಂದಾರ, ಎಂತ ಚಲೋ ರೀ, ದಿನ ಏನು ಊಟ ನಡೆದದ, ಏನು ಪ್ರಸಾದ ನಡೆದದ, ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಅರಿವಿ ಹೋಗಿದಿಲ್ಲ, ಇಸ್ತ್ರಿ ಹೊಡಿದಿಲ್ಲ, ನಾವು ಇಂಥ ಸಿಕ್ಕ್ರ ನಿಮ್ಮ ಮಠ ತಗೊಂಡು ಬೆಂಕಿ ಹಚ್ಚುದೇನ್ರಿ ಅಂದವ. ಅವ್ರ ಅಂತಾರ, ಹಂಗ ಮಾಡಬೇಡಪ್ಪ, ನಾ ಕೊಟ್ಟಿದ್ದದು ಪರಮಾತ್ಮನ ಗುರುಪದೇಶ ಇರ್ತದ, ಅದಕ್ಕೆ ದ್ರೋಹ ಮಾಡ್ಲಿಕ್ಕೆ ಹೋಗಬೇಡ. ಅವಾಗ ಹೇಳ್ತಾನೆ, ಹೇ ಹೇ ಅದನ್ನ ಯಾರು ಹೇಳಕ್ ಹೋಗ್ಬೇಡ್ರಿ, ನಿಮ್ಮ ಉಪದೇಶ ನೀವು ತಗೊಂಡ್ಬೇಡ್ರಿ ಅಂದ. ಇನ್ಯಾಂಗ ಉತ್ತಮ ಅಂದ್ರು ಅವ್ರು. ನೀವು ತಾಮ್ರ ಚರಿಗೆ ತರಿಸಿದ್ರಿ, ಹೂವ ತರಿಸಿದ್ರಿ, ಮುಂದೆ ಹೂವ ಇಟ್ಟಿದ್ರಿ, ನೀರು ಕುಡಿಸಿದ್ರಿ, ಮಂತ್ರ ಹೇಳಿಸಿದ್ರಿ, ತಲೆ ಮೇಲೆ ಹಸ್ತಿಟ್ಟಿದ್ರಿ, ನಾನು ಮುಂದೆ ಕುಂಡ್ರಿ, ನಾನು ಹಂಗೆ ಕೊಡ್ತೀನಿ ನಿಮಗಂದ. ಅಂತ ಮಕ್ಕಳದಾರ ಈಗ. ಅದ್ರ ಪದ್ರ ಕಾಣಿಸ್ತಾರ, ಗುರುವಿಗೆ ಉಪದೇಶ ಕೊಟ್ಟು ಓಡಿ ಹೋಗು ಮಕ್ಕಳು ಅದಾರ ಈಗ. ಗುರು ಅಂದ್ರೆ ಏನು ಹತ್ತು ಹಗರ್ದಾಗದಿಲ್ಲ. ಯಾಕಂದ್ರೆ ಈಗ ಹೆಂಗ್ ಮಳಿ ಹತ್ತಿತ್ತು ನೋಡಿ ಮೊನ್ನೆ, ಈಗಿನ ಮಳಿ ಬಂದಿಲ್ಲ, ಹಿಂದಕ್ಕೆ ಮಳಿ ಭಾಳ. ಯಾಕೆ ಮಳಿ ಹತ್ತಿರ? ಗುರು ಹಿರಿಯರ ಪುಣ್ಯ. ಸಾಧುರು ತಿರುಗುತ್ತಿರಬೇಕು, ಹೊಳಿ ಹರಿತಿರ್ಬೇಕು ಅಂತ ಮಧುವಣ ಮುತ್ಯ ಹೇಳ್ಯಾರ. ಅವಾಗ ಗುರು ಹಿರಿಯರ ಪುಣ್ಯ ಇತ್ತು. ಹಿಂದಕ್ಕೆ 3-3 ತಿಂಗಳ ಕೌದಿ ಕಟ್ತಿದ್ರತ್ತ. ಈಗ ನಾವೇನ್ ಕಟ್ತೇವ್ರಿ? ಬೆಳಿ ಮ್ಯಾಲ ಗುಬ್ಬಿ ಕುಂಡ್ರಬಾರ್ದು, ನಮಗ ದ್ರಾಕ್ಷಿ ಇದ್ದಿರಬಾರ್ದು ಅಂತೇಳಿ ಚಾವಿ ಯಾರು ನೋಡಿ ನಮ್ದು ಎಟ್ಟು ಮಾಡ್ದೇವ್, ನಮ್ಮಲ್ಲಿ ಏನದವ ಹಿಂಗದವ. ಅವಾಗ ಹೇಳ್ತಾ ಇದ್ದಾರೆ, ಹಂಗ ಮಾಡಬೇಡ ತಮ್ಮ, ನಾ ಹೆಂಗ ಕೊಡ್ತೀನಿ ಹಂಗೆ ಕೊಡ್ತೀನಿ ಬರೀ ಅಂದಾಕ ಹೇಳ್ತಾನ, ಬ್ಯಾಡ ಬ್ಯಾಡ ತಮ್ಮ, ತಾಮರ್ ಚರಿಗೆ ನೀರ್ ಎತ್ತಿ ಗುರುಗಳು ಕೊಡ್ತಾರ, ಇದ್ರ ತಗೋ ಬಾಯಿ ಒಳಗೆ ಹಾಕು, ಮುಗುಳಿಸ್ಕಿದ ಆ ಕಲ್ಲು ಮೇಲೆ ಉಗುಳಿ ಹೋಗ್ಬಿಡಪ್ಪ ಅಂತ ಹೇಳ್ತಾರ.
ಅಂದ ಕೂಡಲೇ ತಗೋತಾನ ತಾಮ್ರ ಚರಿಗೆ ನೀರ, ಕುಡಿದಕ್ಕಿಂದ ಕಲ್ಲು ಮೇಲೆ ಉಗುಳಿ ಬಿಡ್ತಾನ ಬಂಧುಗಳೇ. ಯಾವಾಗ ಕಲ್ಲು ಮೇಲೆ ಉಗುಳ್ತಾನ, ತಾಮ್ರ ಚರಿಗೆ ನೀರು ತಗೊಂಡು ಬಾಯಿ ಒಳಗ ಹಾಕೊಂಡು ಮುಗುಳಿಸಿ ಯಾವಾಗ ಕಲ್ಲು ಮೇಲೆ ಉಗುಳ್ತಾನೋ ಅವಾಗ ಆ ಕಲ್ಲು ಮೇಲೆ ಮೂಡಿ ಬಿಡ್ತ್ರಿ ಓಂ ನಮ ಶಿವಾಯ ಅಂತ ಹೇಳಿ ಬಂಧುಗಳೇ. ನೋಡ್ತಾರ, ಚರಿಗೆ ಒಗದ ಪಾದ್ರಿ ಎಲ್ಲಿ ಮುಂದಿನ ಊರಿಗೆ ಗುರುಗಳ ಬಳಿಗೆ ಹೋಗಿ ನಮಸ್ಕಾರ ಕೊಡ್ರಿ ಅಂದವ ಉಪದೇಶ ಕೊಟ್ಟು ಬಂದೇನ ಅವ್ರದವ್ರಿಗೆ ಕೊಟ್ಟು ಬನ್ನಿ. ಹೆಂಗೆ ಕೊಟ್ಟು ಎಷ್ಟ್ ಹೇಳಿದ್ರು? ಏನಿಲ್ರಿ, ತಾಮ್ರ ಚರಿಗೆ ನೀರು ಕೊಟ್ಟರು, ಕುಡ್ದಿನಿ, ಉಗುಳಿನಿ, ಕಲ್ ಮೇಲೆ ಉಗುಳಂದ್ರು ಉಗುಳಿನಿ ಬಂದಿನಿ. ಮತ್ ಕಲ್ಲು ಯಾನತ್ತು ಆದ್ರೆ ಯಾರ ಮೇಲೆ ಓಂ ನಮ ಶಿವ ಅಂತ ಹೇಳಿ ಮೂಡಿಯದತ್ತ ಹೇಳ್ತಾರ, ನನಗೇನು ಗೊತ್ತಿಲ್ಲ ನಮ್ಮ ಮಗ. ಅವಾಗ ಹೇಳ್ತಾರೆ ಗುರುಗಳು, ಏ ಹುಚ್ಚ, ನಿನ್ನಂತ ಮೂರ್ಖ ಜಗತ್ತೊಳಗೆ ಯಾರು ಇರ್ತಾರೋ ಹುಚ್ಚ ಅಂದ್ರವ್ರು. ಯಾಕಂತ ಕೇಳಿದ್ರ ಜಗತ್ತಿನೊಳಗ ಸಾಕ್ಷಾತ್ ನರನೇ ಗುರು ಆಗಿ ಅವತಾರ ತಾಳಿ ಬಂದಂತ ರಾಮದಾಸ ಮಹಾರಾಜರ ಮಂತ್ರ ಅಂತ ಕಲ್ಲಿಗಂತ ಕಲ್ಲಿಗೆ ನಿನ್ನಂತ ಮೂರ್ಖಗಾಗುದ್ರೆ ಹೊಂಟು ಹೋಗಿಬಿಡು ಹೇಳ್ತಾ ಇದ್ದ. ಅವಾಗ ತಾನೇಪ್ಪ ನಾ ಎಲ್ಲಿ ಹೋಗ್ಲಿ? ಅವಾಗ ಹೇಳ್ತಾನೆ, ನಿನಗೆ ಎಲ್ಲೆಲ್ಲಿ ಮುಕ್ತಿ ಹೊಂದುದಿಲ್ಲ, ನೀ ಹೊಳ್ಳಿ ಮತ್ತೆ ಎಷ್ಟು ಕೇಳಿ 12 12 24 ವರ್ಷ ಏನಾಗಿ ಹುಟ್ಟಿ ಬರ್ತಿ ಅಂತ ಕೇಳಿದ್ರ, ಅಂತ ಗುರುವಿನ ಮಠದಲ್ಲಿ ಮುಂದಿನ ಜನ್ಮದಾಗ ಒಂದು ನಾಯಿಯಾಗಿ ಹುಟ್ಟಿ ಜನ್ಮ ತಾಳಿ ಬಂದು ಅವ್ರ ಮಠದೊಳಗೆ ದುಡಿದು ಪುನರ್ಜನ್ಮ ಆದ್ರೂ ಆಮ್ಯಾಗ ಮುಂದಿನ ಉಪದೇಶ ಕೇಳ್ತಾ ಇದ್ದಾರೆ. ನೋಡ್ರಿ ಹೆಂಗ್ ಹೇಳ್ತಾರೆ. ದಡ ಬಂದು ಈ ಮಠ ಸೇರ್ಬೇಕಾದ್ರ ಇಲ್ಲಿ ಸ್ಥಾನ ಉಳಿಲಿಲ್ಲ, ಅಲ್ಲಿ ಹೋಗ್ಬೇಕಾದ್ರ ಅಲ್ಲಿ ಸ್ಥಾನ ಉಳಿಲಿಲ್ಲ. ರಾಮದಾಸ ಮಹಾರಾಜರ ಕೊಟ್ಟಿರ್ತಕ್ಕಂಥ ಮಂತ್ರ ಎಲ್ಲಿ ಉಪದೇಶ ಆಯ್ತು ಕೇಳಿದ್ರೆ ಕಲ್ಲಿಗೆ ಆಯ್ತ್ರಿ ಬಂಧುಗಳಿಗೆ, ಕಲ್ಲಿಗೆ. ಅಂತ ಕರುಣಾಮಯ ಗುರುನಾಥನಲ್ಲಿ ತಾಕತ್ತಿರುತ್ತದ. ನಾವು ಎಲ್ಲೆರೆ ಹೋಗಿ ಆ ಗುರುವಿನ ಬಲ್ಯಕ್ಕೆ ಹೋದ್ರ ಸುಖ ಸಿಗ್ತದ, ಈ ಗುರುವಿನ ಬಲ್ಯಕ್ಕೆ ಹೋದ್ರ ಸುಖ ಸಿಗ್ತದ ಅಂತ ತಿಳ್ಕೊಂಡಿದ್ದೇವಂದ್ರ ನಮ್ಮ ಕಾಲ್ಪನಿಕ ಕಥೆಗಳನ್ನ ಮರೆತು ಭಗವಂತನ ಮ್ಯಾಲ ನಿಷ್ಠ. ಯಾ ದೇವ್ರ ಯಾಕ್ರೋ ಯಾಕ್ರಿ, ನಮಗ್ ಹಂಗಿಲ್ಲ. ಅಮೋಘಸಿದ್ಧ ಗುಡಿಗೆ ಹೋದ್ರ ನಮ್ಮ ಕೆಲಸ ಆಗ್ಲಿಕ್ಕಂದ್ರ ಅಮೋಘಸಿದ್ಧ ಸಾಧನೆ ಕಾಂತಾನ, ಮುಂದಿನ ದೇವ್ರಿಗೆ ಹೋಗೋಣ ಅಂತ ಹೇಳೋರಿ. ಮತ್ತ ನಾವು ಅಲ್ಲಿ ದೇವ್ರು ಬಹಳ ಚಂದ ಹೇಳಿದ್ರು, ಇಲ್ಲಿ ದೇವ್ರು ಬಹಳ ಚಂದ ಹೇಳಿದ್ರ ತಿಳ್ಕೊಂಡು ಮುಂದೆ ಮುಂದೆ ಸಾಕೋತ್ ಹೋಗೋರು ಅಂದ ಬಳಕ ಈ ಹಿಂದಿನ ದೇವ್ರನ್ನೇ ಮಾಡ್ತೀರ ಅಂದ್ರೆ ಮುಂದಿನ ದೇವ್ರು ನಿಮ್ಗೆ ಯಾಕೆ ಬಲಿತಾವು? ಅದಕ್ಕೆ ಬಂಧುಗಳು ಏನ್ ಹೇಳೋದು ಕೇಳಿದ್ರೆ, ಅಂಶದ ಮತ್ತೆ ಭಕ್ತಿ ಯಾಕೆ ಮಾಡೋದು ಕೇಳಿದ್ರೆ, ಗುರುವಿನ ಮ್ಯಾಲ ಸದಾ ನಿಷ್ಠ. ಎಷ್ಟೇ ಬಂಧನಗಳನ್ನ ಅಡ್ಡ ಬಂದ್ರು ಸಹಿತ ಗುರು ಸೇವೆ ಬಿಡ್ಲಿಲ್ಲವ. ಹಂಗ ಗುರು ಸೇವೆ ಜಗತ್ತಿನೊಳಗೆ ಮಿಗಿಲು ಅಂತ ತಿಳ್ಕೊಂಡು ಗುರು ಸೇವೆದೊಳಗ ಪಾಸ್ ಆಗಿ ಕಿರಿಂದ ಎಲ್ಲಿ ಬರ್ತಾನಂತ ಕೇಳಿದ್ರೆ, ಪರಮಾತ್ಮ ಭೂಲೋಕದಲ್ಲಿ ಪರಮಾತ್ಮನ ಆಶೀರ್ವಾದ ಪಡ್ಕೊಂಡು ಕಲಿ ಕಟ್ಟಿಯೇರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧ ಸಿದ್ಧಾರಿಗೆ ಸುಳ್ಳಾಗಬಾರದೆಂದು ಇವೆಲ್ಲ ಸಾಹಿತ್ಯಗಳ ತೋಡು ಮಳೆ ಕೀಲ ಬೆಳೆ ಕೀಲ ಹುಟ್ಟ ಬಂಜರ ತೊಟ್ಲ ಭಾಷಾ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಇವತ್ತನ್ನೆಲ್ಲ ತೆಗೆದುಕೊಂಡು ಗುರುನಾಮ ಸ್ಮರಣೆ ಮಾಡುತ್ತಾ ಬರ್ತಾ ಇದ್ದಾನೆ.
ಅಮೋಘ ಸಿದ್ಧನಿಗೆ ಓಮ ಸೋಮ ಎಂದ ಮಂತ್ರ ನುಡಿಸಿ ಕರಣದಲ್ಲಿ ಇಟ್ಟು ಅನುಗ್ರಹ ಪಟ್ಟು ಪರಮಾತ್ಮನ ತಥಾಸ್ತು ಅಂತ ಹೇಳಿ ಆಶೀರ್ವಾದ ಮಾಡುತ್ತಾನೆ. ಅದನ್ನು ತಗೊಂಡು ಭೂತಾಳ ಸಿದ್ಧನ ಸಂಗಾಟ ಕರ್ಕೊಂಡು ಬರ್ತಾನೆ ನೋಡ್ರಿ. ಎಲ್ಲಿ? ಅಲ್ಲೇ ಭೂತಾಳ ಸಿದ್ಧ ನಿನ್ನ ಹೇಳಿಲ್ಲ, ನಿನ್ನ ಸೇವಾ ಇರ್ತೀನಪ್ಪ ಅಂದ ಕೂಡಲೇ ಭೂತಾಳ ಸಿದ್ಧನ ಕರ್ಕೊಂಡು ಧರೆಗೆ ಬರ್ತಾ ಇದ್ದಾನೆ. ಎಲ್ಲಿ ಕೇಳಿದ್ರೆ ಮೊಟ್ಟ ಮೊದಲಿಗೆ ಮಂದಲಗಿರಿ ಅನೇಕ ಗಿಡ ಮರಗಳಿಂದ ಹೂಬಳ್ಳಿಗಳಿಂದ ತುಂಬಿ ತುಳುಕುತ್ತಿತ್ತು ಮಂದಲಗಿರಿ ಪರ್ವತ. ಅವಾಗ ಸೃಷ್ಟಿ ಸೌಂದರ್ಯ ಪಸರಿಸಿದನು ಅಮೋಘ ಸಿದ್ಧನು. ಅಲ್ಲಿ ಕೆಲವೊಂದು ವರ್ಷಗಳಂತ ಉಳಿದುಕೊಂಡನು. ಬಹಳಷ್ಟು ದಿನ ಉಳಿದುಕೊಂಡ್ರೆ ಬಂಧುಗಳೇ, ಜನರಿಗೆ ಸಂಚಾರ ತಿಳಿಸಿದನು. ಅಮೋಘ ಸಿದ್ಧನು ಉಪದೇಶ ಮಾತುಗಳನ್ನು ಕೇಳಿ ಅವರಲ್ಲಿ ಕುತೂಹಲದಿಂದ, ಕೋಮಲದಿಂದ, ಹೃದಯಗಳಿಂದ ಉದ್ಯೋಜಕರು ಏನ್ ಮಾಡಿದ್ರೆ ಅಂತ ಕೇಳಿದ್ರೆ, ಭಗವಂತನ ನಾಮಸ್ಮರಣೆಯ ಜನರಿಗೆ ಎಲ್ಲ ಭವಬಂಧನವನ್ನು ಬಿಡಿಸಿ ಅಲ್ಲಿ ಭಾಗದ ಜನರಿಗೆ ಒಳ್ಳೆಯ ಮಾರ್ಗ ತೋರಿಸಿದ್ರು. ತಿಳ್ಕೊಂಡ್ರು, ಇವ ಸಾಕ್ಷಾತ್ ಪರಮಾತ್ಮನೇ.